ಶ್ರೀ ಶರಣಶ್ರೀ ಲಾಲಪ್ಪ ಬಾಲಾಗವಿ, ಕರ್ನಾಟಕ ರಾಷ್ಟ್ರೀಯ ಸಮಗಾರ ಹಾಳೆ ಸಂಘದ ಜಿಲ್ಲಾಧ್ಯಕ್ಷರು ಇವರು ವೇದಿಕೆಯನ್ನು ಅಲಂಕರಿಸಬೇಕಾಗಿ ಅವರಲ್ಲಿ ಕೇಳಿಕೊಳ್ಳುತ್ತೇನೆ. ಇವರಿಗೆ ಮಲ್ಲಿಕಾರ್ಜುನ್ ವರನಾಳ ಶರಣರು ಬಂದು ಅವರಿಗೆ ಚಂದ್ರಗೌಡ ಸರ್ ಶರಣರು ಬಂದು ಅವರನ್ನು ಸ್ವಾಗತ ಪುಷ್ಪ ಪುಷ್ಪ ಪುಸ್ತಕ ವಿತರಿಸಿ ಸ್ವಾಗತಿಸಬೇಕಾಗಿ ಅವರಲ್ಲಿ ಕೇಳಿ ಕೇಳಿಕೊಳ್ಳುತ್ತೇನೆ. ಈಗ ಮತ್ತೋರ್ವ ಮುಖ್ಯ ಅತಿಥಿಗಳಾದಂತಹ ಶ್ರೀ ಶರಣ ಶರಣಶ್ರೀ ರಮಾದೇವಿ ಶಂಭೋಜಿ, ಕರ್ನಾಟಕ ವಚನ ಸಾಹಿತ್ಯ ಪರಿಷತ್ ಜಿಲ್ಲಾಧ್ಯಕ್ಷರು, ಇವರು ಮಹಿಳೆಯರ ಬಗ್ಗೆ ಒಂದಿಷ್ಟು ಮಾತನಾಡಬೇಕಾಗಿ ಅವರಲ್ಲಿ ಕೇಳಿಕೊಳ್ಳುತ್ತೇನೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಮೌಢ್ಯ ಮುಕ್ತ ಬದುಕಿಗಾಗಿ ವಚನ ಶ್ರವಣ ಕಾರ್ಯಕ್ರಮದ ವೇದಿಕೆಯನ್ನು ಅಲಂಕರಿಸಿರ್ತಕ್ಕಂಥ ಎಲ್ಲ ಶರಣ ತಂದೆ ತಾಯಿಗಳಿಗೂ, ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಶರಣ ತಂದೆ ತಾಯಿಗಳಿಗೂ ಶರಣು ಶರಣಾರ್ಥಿಗಳು. ಈಗಾಗಲೇ ಶಕುಂತಲಾ ಪಾಟೀಲ್ ಅವರು ಸ್ತ್ರೀಯರ ಬಗ್ಗೆ ಮಾತನಾಡಿದರು. ಹನ್ನೆರಡನೆಯ ಶತಮಾನದಲ್ಲಿ ಆಗಿ ಹೋಗಿರ್ತಕ್ಕಂಥ ಶಿವಶರಣೆಯರನ್ನ, ಅವರ ವಚನಗಳನ್ನು ಅಧ್ಯಯನ ಮಾಡಿದಾಗ ಆ ಕಾಲಘಟ್ಟದಲ್ಲಿನೂ ಸ್ತ್ರೀಯರಿಗೆ ಎಷ್ಟು ಸ್ವಾತಂತ್ರ್ಯ ಇತ್ತು ಅಂತಕ್ಕಂಥದ್ದು ಗೊತ್ತಾಗ್ತದೆ. ಮೊನ್ನೆ ಹೇಳಿ ಹೋಗ್ಬಿಟ್ಟ, ನ ಸ್ತ್ರೀ ಸ್ವಾತಂತ್ರ್ಯ ಮಹಾರಥಿ ಅಂತ ಹೇಳ್ಬಿಟ್ಟು. ಆದರೆ ಸ್ತ್ರೀ ಎಲ್ಲ ರಂಗಗಳಲ್ಲಿ ಮುಂದಿದ್ದಾಳೆ ಅಂತಕ್ಕಂಥದ್ದನ್ನ ತೋರಿಸಿಕೊಟ್ಟು ನಮ್ಮ ಬದುಕನ್ನ ಉತ್ತಮ ರೀತಿಯಲ್ಲಿ ಬೆಳೆಸ್ಕೊಳ್ಳಿಕ್ಕೆ ಆ ಶಿವಶರಣೆಯರ ವಚನಗಳು ನಮಗೆ ಮಾರ್ಗವನ್ನು ತೋರಿಸ್ತಾ ಇದ್ದಾವೆ. ಅಂತಹ ಒಂದು ಮಾರ್ಗದಲ್ಲಿ ಇವತ್ತು ನಾವು ನಡಿಬೇಕಾಗಿದೆ. ಮೊದಲನೇದಾಗಿ ನಾನು ಇವತ್ತು ಶರಣ ಬಸಪ್ಪ ಶರಣೆ ರಾಧಾಬಾಯಿಯವರನ್ನ ಅವರಿಗೆ ಶ್ರದ್ಧಾಂಜಲಿಯನ್ನು ಅರ್ಪಿಸಿ ಅವರ ಬಗ್ಗೆ ಒಂದೆರಡು ಮಾತನ್ನ ಆಡ್ತೀನಿ.
ಇವತ್ತು ನಾವು ಬಸವ ಪಥದಲ್ಲಿ ನಡಿಬೇಕು ಅಂತ ಹೇಳ್ತೀವಿ. ಆದರೆ ಸುಮಾರು ವರ್ಷಗಳ ಹಿಂದೆಡೆ ನಾನು ಸಿಂಧನೂರಿಗೆ ಫಸ್ಟ್ ಬಂದಾಗ ಆ ಇಬ್ಬರು ದಂಪತಿಗಳು ಬಸವ ತತ್ವಕ್ಕಾಗಿ ತಮ್ಮನ್ನ ತಾವು ಮುಡುಪಾಗಿಟ್ಟಿದ್ರು. ಬಸವಣ್ಣನವರ ಆದರ್ಶಗಳನ್ನು ಮೈಗೂಡಿಸಿಕೊಂಡು ನಾವು ನಡೆದಿದ್ದೇ ಆದ್ರೆ ನಮಗೆ ದಾರಿ ಸುಗಮ ಆಗ್ತದ ಅನ್ನೋದಕ್ಕೆ ನನ್ನದೇ ಒಂದು ಉದಾಹರಣೆ ಕೊಡ್ತೀನಿ. ನನಗೆ ಮೊದಲು ಆ ಒಂದೆರಡು ಸಲ ಅಕ್ಕಮಹಾದೇವಿ ಆಶ್ರಮಕ್ಕೆ ಹೋಗಿ ಬಂದಿದ್ದೆ ಅಷ್ಟೇ. ಈ ರಾಷ್ಟ್ರೀಯ ಬಸವದಳ ಮತ್ತು ಬಸವ ಕೇಂದ್ರ ಇವುಗಳಲ್ಲಿ ಹೀಗೆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದೆ. ಅಷ್ಟೊಂದು ಆಳವಾಗಿ ಅದರಲ್ಲಿ ಇರಲಿಲ್ಲ. ಒಂದ್ಸಲ ನಾನು ಬೈಲಹೊಂಗಲಕ್ಕೆ ಹೋಗಿದ್ದೆ. ತುಂಬಾ ಒಂದು ಸಂಕೀರ್ಣ ಸನ್ನಿವೇಶದಲ್ಲಿ ನಾವಿದ್ದೀವಿ. ನಮ್ಮ ಅಕ್ಕನ ಮಗಳ ಮದುವೆ ಆಗಿತ್ತು, ಗಂಡ ಐದು ತಿಂಗಳದಲ್ಲೇ ತೀರ್ಕೊಂಡಿದ್ದ. ಮನೆಯಲ್ಲಿ ಏನೇನೋ ಸಮಸ್ಯೆಗಳು, ಅವನಿಗೆ ಜಾಬ್ ಹಚ್ಚಿಸ್ಬೇಕು ಅಂತ ಹೇಳ್ಬಿಟ್ಟು ನಾನು ಶಾಲೆಯನ್ನು ಮುಗಿಸಿ ಐದು ಗಂಟೆಗೆ ಇಲ್ಲಿ ಬಿಟ್ಟು ಲಿಂಗಸೂರು ಬಸ್ ಸ್ಟ್ಯಾಂಡ್ದಲ್ಲಿ ಎರಡು ಗಂಟೆವರೆಗೆ ಕುಂತು ಬೈಲಹೊಂಗಲ ಬೆಳಿಗ್ಗೆ ತಲುಪಬೇಕಾದ್ರೆ ಬಹಳಷ್ಟು ಕಷ್ಟದ ಕೆಲಸ ಆಗಿತ್ತು. ಅಂತಹ ಒಂದು ಸನ್ನಿವೇಶದಲ್ಲಿ ನಾನು ನಮ್ಮ ತಂದೆ ನಮ್ಮನ್ನ ಹೋಗ್ತಿದ್ದೀವಿ. ಒಂದ್ಸಲ ನಮ್ಮ ಅಕ್ಕನ ಮಗಳನ್ನು ಕರ್ಕೊಂಡು ಹೋದಿವಿ. ಹದಿನೈದು ಇಪ್ಪತ್ತು ವರ್ಷಗಳ ಹಿಂದೆ ನಾವು ಲಾಡ್ಜ್ನಲ್ಲಿ ಇರುವಷ್ಟು ಇದನ್ನು ಬೆಳೆಸ್ಕೊಂಡಿರ್ಲಿಲ್ಲ. ಲಾಡ್ಜ್ ಅಂದ್ರೆ ಏನೋ ಒಂದು ರೀತಿ ಆ, ಭಯಾನಕ, ಅಲ್ಲಿ ಇರ್ಬೇಕು ಇರಬಾರ್ದು ಅನ್ನುವಂಥ ಸ್ಥಿತಿಯಲ್ಲಿ ನಾವು ಇದ್ದೀವಿ. ಬೈಲಹೊಂಗಲ ಬಸ್ ಸ್ಟ್ಯಾಂಡ್ನಲ್ಲಿ ಕುಂತು ಹೇಗೆ ಹೋಗ್ಬೇಕು, ಎಲ್ಲಿ ಇರ್ಬೇಕು ಅಂತ ಮಾತನಾಡ್ತಾ ಇದ್ದೀವಿ. ಎದುರುಗಡೆ ಒಂದು ಚಪ್ಪಲಿ ಅಂಗಡಿ ಇತ್ತು. ನಮ್ಮ ಮಾತುಗಳನ್ನ ಆ ಅಂಗಡಿಯವರು ಕೇಳಿದ್ರು. ಕೇಳಿಸ್ಕೊಂಡು ಬಂದು ಮಾತನಾಡಿದ್ರು. ಎಲ್ಲಿಂದ ಬಂದಿರಿ? ಸಿಂಧನೂರು. ಹೀಗೆ ಬಂದಿದ್ದೀವಿ, ಕೋರ್ಟ್ ಕೆಲಸ ಇತ್ತು, ಪುನಃ ಹೋಗ್ಲಿಕ್ಕೆ ಆಗೋದಿಲ್ಲ, ಎಲ್ಲಾದ್ರೂ ಇರ್ಬೇಕಾಗಿತ್ತು, ಪರಿಚಯಸ್ಥರು ಯಾರು ಇಲ್ಲ ಅಂತಂದಿವಿ. ಸಿಂಧನೂರು ಅಂದ ತಕ್ಷಣ ಅವರು ನೆನಪಿಸಿಕೊಂಡದ್ದು ಬಸಪ್ಪ ಅವರನ್ನ. ಬಸಪ್ಪ ಮುಬ್ರುಮುಖರವರು ಸಿಂಧನೂರಿನಲ್ಲಿ ಇರ್ತಾರೆ ಅಂದ್ರು. ಹೌದು ಸರ್, ವೆಂಕಟೇಶ್ವರ ಹೈಸ್ಕೂಲ್ನಲ್ಲಿ ಕೆಲಸ ಮಾಡ್ತಾರೆ ಅಂತ ಅಂತೀವಿ. ನೋಡಿ, ಎಷ್ಟೊಂದು ಆತ್ಮೀಯತೆ. ಅವರು ನೀವು ನಮ್ಮ ಬಂಧುಗಳು ಬನ್ನಿ ಅಂತ ಹೇಳ್ಬಿಟ್ಟು ಮನೆಗೆ ಕರ್ಕೊಂಡು ಹೋದ್ರು. ಮನೆ ನೋಡ್ತೀವಿ, ಒಂದು ಬಸವಣ್ಣನ ಫೋಟೋ ಇಟ್ಟಿದ್ದಾರೆ. ಅವರೇನೋ ಕರ್ಕೊಂಡು ಹೋದ್ರು, ಆದ್ರೆ ಮನೆಯಲ್ಲಿ ಹೆಣ್ಮಕ್ಳು ಎಲ್ಲ ಎಷ್ಟೊಂದು ಆದರ ಆತಿಥ್ಯ ಮಾಡಿದ್ರು.
ಬೆಳಗ್ಗೆ ಎದ್ದೀವಿ, ಎದ್ದ ತಕ್ಷಣ ಎಲ್ಲರೂ ಪೂಜೆ ಮಾಡೋದು, ಇದು ಜಾತಿ ಯಾವುದು ಅಡ್ಡ ಅಲ್ಲ. ಆದ್ರೆ ಅವರು ಅಳವಡಿಸಿಕೊಂಡಂತ ಆ ಬಸವ ತತ್ವ ಬೇರೆಯವರಿಗೆ ಆಶ್ರಯ ಕೊಡ್ಬೇಕನ್ನತಕ್ಕಂತ ಅವರ ಇಚ್ಛೆ, ಬಸವ ತತ್ವವನ್ನ ನಂಬಿಕೊಂಡು ಅವರು ಅವತ್ತು ನಮಗೆ ಮಾಡಿದಂತ ಸಹಾಯ. ಸುಮಾರು ದಿನಗಳವರೆಗೆ ನಾವು ಕೋರ್ಟ್ ಕೇಸಿಗಾಗಿ ಹೋಗ್ತಾ ಇದ್ದೀವಿ. ಎಷ್ಟೊಂದು ಆತ್ಮೀಯತೆ ಬೆಳೀತು ಅವರ ಮಧ್ಯೆ. ಮತ್ತೆ ಅವರ ಮಕ್ಕಳ ಮದುವೆಗೂ ಕರೆದ್ರು, ಅವರದ್ದು ಹೆಸರಾಯ್ತು. ಇನ್ನು ರಾಧಾಬಾಯಿ ಅವರು, ನಾನು ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷೆ ಆಗಿದ್ದಾಗ ಆ ಜಾನಪದ ಕಲಾವಿದರನ್ನ ಹುಡುಕಿಸ್ತಕ್ಕಂಥ ಸಂದರ್ಭದಲ್ಲಿ ನನಗೆ ರಾಧಾಬಾಯಿ ಅವರು ಸಿಕ್ಕರು. ಎಂತಹ ಕಲಾವಿದೆ, ನಮ್ಮ ಕಣ್ಣು ಮುಂದಿದ್ದವರು ಯಾರ ಮಹತ್ವ ನಮ್ಗೆ ಗೊತ್ತಾಗೋದಿಲ್ಲ. ಮಹಿಳೆಯರು ಅನ್ನೋದಕ್ಕೆ ನಾನು ಹೇಳ್ತಾ ಇದ್ದೀನಿ. ಆ ಅಜ್ಜಿ ದೆಹಲಿಯವರೆಗೆ ಹೋಗಿ ಕಾರ್ಯಕ್ರಮವನ್ನ ಕೊಟ್ಟು ಬಂದಿದ್ದಾರೆ ಅಂತಂದ್ರೆ ನಾವು ನಂಬಲಿಕ್ಕೆ ಸಾಧ್ಯನಾ? ಅಂತಹ ಈ ಶರಣ ದಂಪತಿಗಳು ಅವತ್ತೇನು ಬಸವ ತತ್ವವನ್ನು ಅಳವಡಿಸಿಕೊಂಡಿದ್ದಾರೆ. ಅವರ ಸೊಸೆ ಮತ್ತು ಮಗ ಕೃಷ್ಣ ಮತ್ತು ಗೀತಾ ಅವರು ಕೂಡ ಇವತ್ತಿಗೂ ಬಸವ ತತ್ವವನ್ನು ಮೈಗೂಡಿಸಿಕೊಂಡು ನಡೀತಾ ಇದ್ದಾರೆ. ನಾವು ಆ ಒಂದು ಶರಣ ಪಥದಲ್ಲಿ ನಡೆದಾಗ ದಾರಿ ಸುಗಮ ಆಗ್ತದ ಅನ್ನೋದಕ್ಕೆ ನೀವೆಲ್ಲ ವಿದ್ಯಾರ್ಥಿಗಳು ಸಾಕಷ್ಟು ಜನ ಇದ್ದೀರಿ, ಎಲ್ಲರೂ ಮಹಿಳೆಯರಿದ್ದೀರಿ. ಮೌಢ್ಯವನ್ನ ಅಷ್ಟು ಬೇಗನೆ ಬಿಡ್ಲಿಕ್ಕೆ ಆಗೋದಿಲ್ಲ. ಇಲ್ಲಿ ಕುಂತು ಕೇಳ್ತೀವಿ, ಅವ್ರು ಹೇಳಿದಂತೆ ಮನೆಯಲ್ಲಿ ಹೋಗಿ ಮತ್ತೆ ಈ ದೇವಸ್ಥಾನಗಳಿಗೆ ಹೋಗ್ತೀವಿ, ಹಾಲು ಹಾಕ್ತೀವಿ. ಮತ್ತೆ ಇವತ್ತು ಎಷ್ಟೋ ಜನ ಕೊನೆ ಶುಕ್ರವಾರ ಅಂತ ಪೂಜೆ ಮಾಡಿ ಬಂದು ಕುಂತಂತವ್ರು ಇದ್ದೀವಿ, ಹೌದಾ? ಆದ್ರೆ ವಿಚಾರಧಾರೆಗಳನ್ನ ಬುದ್ಧ, ಬಸವ, ಅಂಬೇಡ್ಕರ್ ಆ ವಿಚಾರಧಾರೆ ವರ್ಷ ಪೂರ್ತಿ ಅದ ತಿಂಗಳ ಪೂರ್ತಿ ಶ್ರಾವಣ ಮಾಸದಲ್ಲಿ ಒಳ್ಳೊಳ್ಳೆ ಉಪನ್ಯಾಸಗಳನ್ನ ಕೇಳಿದೀವಿ, ಆ ಒಳ್ಳೊಳ್ಳೆ ಆಲೋಚನೆಗಳನ್ನ ಕೇಳಿದೀವಿ. ಬಹಳಷ್ಟು ಬೇಡ, ಸ್ವಲ್ಪ ಆದ್ರೂ ನಮ್ಮ ಜೀವನ ಪರಿವರ್ತನೆ ಆದ್ರೆ ಈ ಬಸವ ಕೇಂದ್ರದವರು ತಿಂಗಳ ಪೂರ್ತಿ ಕಾರ್ಯಕ್ರಮ ಮಾಡಿದ್ದಕ್ಕೂ ಸಾರ್ಥಕ ಆಗ್ತದ. ಆ ನಿಟ್ಟಿನಲ್ಲಿ ನೀವೆಲ್ಲರೂ ಆ ಶಿವಶರಣೆಯರ ವಚನಗಳನ್ನ ಮೂಡಿಸ್ ಅಳವಡಿಸಿಕೊಳ್ಳ್ರಿ. ಯಾವುದೂ ಬೇಡ, ಬಸವಣ್ಣನ ಒಂದು ವಚನ ನಾವು ರೂಢಿಸ್ಕೊಂಡ್ರೆ, ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಎದುರು ಹೊಳೆಯಲು ಬೇಡ, ತನ್ನ ಬಣ್ಣಿಸಬೇಡ, ಇದೇ ಅಂತರಂಗ ಸುದ್ದಿ, ಇದೇ ಬಹಿರಂಗ ಸುದ್ದಿ ಅಂತಂದು ಆ ಗುಣಗಳನ್ನ ನಾವು ತ್ಯಜಿಸಿದ್ದೇ ಆದರೆ ಉತ್ತಮ ಜೀವನ ಸಾಗಿಸ್ಲಿಕ್ಕೆ ಸಾಧ್ಯ ಆಗ್ತದ. ಮಹಿಳೆಯರೇ ಎಚ್ಚೆತ್ತುಕೊಳ್ಳ್ರಿ. ಸಮಾನವಾಗಿ ನಾವು ಇವತ್ತಿಷ್ಟು ನಿಂತು ಮಾತನಾಡ್ಲಿಕ್ಕತ್ತೀವಿ ಅಂತಂದ್ರೆ ಬಹಳಷ್ಟು ಕಾಲ ಬದಲಾವಣೆ ಆಗಿದೆ. ಎಲ್ಲ ರೀತಿಯಲ್ಲಿನೂ ನಾವು ಮುಂದುವರಿಲಿಕ್ಕೆ ನಮಗೆ ಅವಕಾಶಗಳು ಇದ್ದಾವೆ, ನಮಗೆ ಸಾಥ್ ಕೊಡ್ಲಿಕ್ಕೆ ಸಹೋದರರು ಇದ್ದಾರೆ. ಅಂತಹ ಒಂದು ಇದರಲ್ಲಿ ಮೌಢ್ಯತೆಯಿಂದ ಹೊರಬನ್ನಿ.
ಆ ಅಪ್ಪ ಹಾಕಿದ ಆಲದ ಮರ ಅಂತ ಹೇಳ್ಬಿಟ್ಟು ಅದೇ ಒಂದು ಹಳೆಯ ಸಂಪ್ರದಾಯಗಳನ್ನ ರೂಢಿಸಿಕೊಂಡು ಹೋಗೋದು ಬೇಡ. ಆ ಸಂಪ್ರದಾಯಗಳು ಏಕಿದ್ದಾವೆ, ಹೇಗಿದ್ದಾವೆ ಅನ್ನತಕ್ಕಂಥ ನಿಟ್ಟಿನಲ್ಲಿ ವೈಚಾರಿಕವಾಗಿ ಅವುಗಳ ಬಗ್ಗೆ ತಿಳಿದುಕೊಂಡು ಕೆಲವೊಂದು ವೈಜ್ಞಾನಿಕ ಆಚರಣೆಗಳಿದ್ದಾವ, ಅಂತಹವುಗಳನ್ನ ನಾವು ಅಳವಡಿಸಿಕೊಳ್ಳೋಣ, ಇನ್ನುಳಿದಂಥವುಗಳನ್ನ ಬಿಡೋಣ ಅಂತ ಹೇಳ್ತಾ ಅನಿರೀಕ್ಷಿತವಾಗಿ ನಾನು ಬಂದೆ. ಅವಕಾಶ ಕೊಟ್ಟದ್ದಕ್ಕಾಗಿ ಎಲ್ಲ ಶರಣ ತಂದೆ ತಾಯಿಗಳಿಗೆ ವಂದಿಸಿ ನನ್ನೆರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕನ್ನಡ.
ರಮಾದೇವಿ ಮೇಡಮ್ ಅವರು ತಮ್ಮ ಒಂದೆರಡು ಒಳ್ಳೆ ವಿಚಾರಗಳನ್ನ ಮತ್ತೆ ನಾವು ಅವರ ವಿಚಾರಗಳನ್ನು ಹಂಚಿಕೊಂಡಿದ್ದಕ್ಕಾಗಿ ಅವರಿಗೆ ಶರಣು ಶರಣಾರ್ಥಿಗಳು.
ಆಯ್ತಾ? ಹ್ಮ್ ಮೈಕಿತ್ತಲ್ಲ.
ಈಗ.